ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ನಾವು ಆಧ್ಯಾತ್ಮಿಕ ಸಾಧನಗಳ ಬಗ್ಗೆ ಅರಿವನ್ನು ಮೂಡಿಸಿಕೊಳ್ಳುವ ಬಗ್ಗೆ ಚಿಂತನೆ ಮಾಡೋಣ. ನೋಡಿ, ಸಾಮಾನ್ಯವಾಗಿ ಸಾಧನಗಳ ಬಗ್ಗೆ ಅರಿವಿದೆ. ಯಾವ ರೀತಿ ಇದೆ? ವ್ಯಾವಹಾರಿಕವಾಗಿ, ಲೌಕಿಕವಾಗಿ ನಾವು ಜಗತ್ತಿನಲ್ಲಿ ಏನು ಉಪಯೋಗಿಸ್ತಿದ್ದೀವಿ ಸಾಧನಗಳು, ಇನ್ಸ್ಟ್ರೂಮೆಂಟ್ಸ್ ಅಂತ ನಾವೇನು ಕರಿತೀವೋ ಅದ್ರ ಬಗ್ಗೆ ನಮಗೆ ಉಪಯೋಗ ಏನು, ಅದು ಹೇಗೆ ಬಳಕೆ, ಅದ್ರ ಬಗ್ಗೆ ಅರಿವಿದೆ. ಅಲ್ಲಿ ನಾವು ಇಲ್ಲಿ ಇವತ್ತಿನ ಚಿಂತನೆ ಆಧ್ಯಾತ್ಮಿಕ ಸಾಧನಗಳ ಬಗ್ಗೆ ನಾವು ಅರಿವನ್ನು ಮೂಡಿಸ್ಕೊಬೇಕು. ಇಲ್ಲಿ ಸಾಮಾನ್ಯವಾಗಿ ಆಧ್ಯಾತ್ಮದಲ್ಲಿ ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಬುದ್ಧಿಯೂ ನಾನಲ್ಲ ಅಂತ ನಿಮಗೆ ಹೇಳ್ತಾ ಇರೋ ಬಗ್ಗೆ ಅರಿವಿದೆ. ಇದು ಹೇಗಪ್ಪ ನಾನು ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಬುದ್ಧಿ ನಾನಲ್ಲ ಅಂತ ಹೇಳ್ತಾರಲ್ಲ ಅಂದ್ರೆ, ಇದನ್ನು ನಾನಲ್ಲ ಅಂತ ಹೇಳಕ್ಕೆ ಯಾವ ಮೂಲಭೂತವಾಗಿ ಯಾವುದು ಮುಖ್ಯವಾದ ಸಂಗತಿ ಮುಖ್ಯ ಆಗುತ್ತೆ ಇದಕ್ಕೆ? ಈಗ ನಾನಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ ಅಂದ್ರೆ ಇದಕ್ಕೆ ನಾವು ಹೇಗೆ ನಾವು ಇದನ್ನ ನಾನಲ್ಲ ಅಂತ ಹೇಳ್ಬೇಕು, ಹೇಳಕ್ಕೆ ಒಂದು ಮುಖ್ಯ ಮಹತ್ವದ ಒಂದು ವಿಚಾರನ ನಾವು ಮುಂದಿಟ್ಕೊಬೇಕು ಅಂದ್ರೆ ನೋಡಿ, ಮೊದಲನೇಯಾಗಿ ಈ ದೇಹಕ್ಕೆ ಸಂಬಂಧಪಟ್ಟ ಕೋಶಗಳ ಬಗ್ಗೆ ನಾವು ವಿಚಾರ ಮಾಡೋಣ. ಈ ದೇಹ ಅಂದ್ರೆ ಒಂದು ರೀತಿ ಅನ್ನಮಯ ಕೋಶ ಇದ್ದ ಹಾಗೆ. ಏನ್ ಅನ್ನಮಯ ಕೋಶ ಅಂದ್ರೆ, ಈ ಅನ್ನ ನಾವು ಏನು ನಾವು ಊಟ ಅಥವಾ ಅನ್ನ ಏನ್ ನಾವು ಸೇವಿಸ್ತೀವಿ ಅದು ಒಂದು ರೀತಿ ಶಕ್ತಿಯಾಗಿ ಮಾರ್ಪಾಡಾಗುತ್ತೆ. ಆ ಶಕ್ತಿಯಾಗಿ ಮಾರ್ಪಾಡು ಆಗೋದಕ್ಕೆ ಆ ನಮ್ಮ ದೇಹ ಏನು ಫಿಸಿಕಲಿ ಬಾಡಿ ಅಂತ ನಾವೇನು ಕರಿತೀವೋ ಅದೆಲ್ಲ ಒಂದು ರೀತಿ ಅನ್ನಮಯ ಕೋಶ ಅಂತಾನೆ ಹೇಳ್ಬೇಕಾಗುತ್ತೆ. ಆ ಶಕ್ತಿಯಾಗಿ ರೂಪುಗೊಳ್ಳಕ್ಕೆ ಸಹಾಯ ಆಗದೆ ಪ್ರಾಣಮಯ ಕೋಶ, ಅದು ಪ್ರಾಣಮಯ ಕೋಶ. ಆ ಏನ್ ಪ್ರಾಣ ಶಕ್ತಿ, ಉಸಿರಾಟ, ಆ ಆ ಉಸಿರಾಟದ ಮುಖಾಂತರ ಏನು ಜೀವ ಅಂತೀವೋ ಅದು ನಮಗೆ ಈ ತಿಂದಂತ ಆಹಾರ ಜೀರ್ಣ ಆಗಕ್ಕೆ ಸಹ ಪ್ರಾಣಮಯ ಕೋಶನೇ ಕಾರಣ. ಹೀಗೆ ಅದು ಮತ್ತೊಂದು ರೂಪಕ್ಕೆ ಆ ಶಕ್ತಿಯನ್ನ ರಕ್ತವಾಗೋ ಮಾಂಸ ಖಂಡಗಳಾಗೋ ರೂಪುಗೊಳ್ಳಕ್ಕೂ ಸಹ ಆ ಪ್ರಾಣಮಯ ಕೋಶವೇ ಸಹಾಯ ಆಗುತ್ತೆ. ಮತ್ತೆ ಮನೋಮಯ ಕೋಶ. ಈ ಮನೋಮಯ ಕೋಶ ಅಂದ್ರೆ ಇದು ಸೂಕ್ಷ್ಮವಾದ ಕೋಶ. ಈ ಸೂಕ್ಷ್ಮವಾದ ಕೋಶ ಇದು ಒಂದು ರೀತಿ ಹೇಗೆ ಅಂದ್ರೆ ಈ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಕ್ಕೆ ಸಂಬಂಧಪಟ್ಟ ಕೋಶ. ಇಲ್ಲಿ ಸೂಕ್ಷ್ಮವಾದ ವಿಚಾರಗಳು, ಭಾವನೆಗಳು, ಯೋಚನೆಗಳು, ಈ ಎಲ್ಲ ಕೆಲಸಗಳು ಮನೋಮಯ ಕೋಶದಲ್ಲಿ ಕಾಣ್ತೀವಿ. ಆದರೆ ಈ ಮನೋಮಯ ಕೋಶವನ್ನು ಸರಿಯಾಗಿ ನಿರ್ಧರಿಸಕ್ಕೆ, ವಿಚಾರಿಸಕ್ಕೆ ಸಹಾಯ ಆಗದೆ ವಿಜ್ಞಾನಮಯ ಕೋಶ. ಹೇಗೆ ಅಂದ್ರೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಕಲ್ಪನೆ, ಯಾವುದು ಭ್ರಮೆ, ಈ ಎಲ್ಲವಕ್ಕೂ ವಿಚಾರ ಮಾಡಿ ಸರಿಯಾದ ಕ್ಲಾರಿಟಿಯನ್ನು ನೀಡಬೇಕಂದ್ರೆ ಜ್ಞಾನಮಯ ಕೋಶ ಅಥವಾ ವಿಜ್ಞಾನಮಯ ಕೋಶಕ್ಕೆ ಸಹಾಯವಾಗುತ್ತೆ. ಮತ್ತೆ ಕೊನೆಯದಾಗಿ ಆನಂದಮಯ ಕೋಶ. ಏನು ಈ ಆನಂದಮಯ ಕೋಶ ಅಂತ ನಾವೇನು ಕರಿತಿದೀವಲ್ಲ, ಇದು ಅಲ್ಲಿ ಈ ಆನಂದಮಯ ಕೋಶದಲ್ಲಿ ನಾವು ಏನು ಹೇಳಕ್ಕೆ ಆಗೋದು ಇಲ್ಲ. ಯಾಕೆಂದ್ರೆ ಈ ಆನಂದಮಯ ಕೋಶಕ್ಕೆ ನಾವು ಹೇಳಕ್ ಹೋಗಕ್ಕೆ ಮತ್ತೆ ಬೇರೆ ಅನ್ನೋದಿಲ್ಲ, ಅಲ್ಲಿ ಕೇವಲ ಆನಂದ ಇದೆ. ಈಗ ಉದಾಹರಣೆಗೆ ಗಾಢ ನಿದ್ರೆಯಲ್ಲಿ ನೀವು ಆನಂದನ ಅನುಭವಿಸ್ತಾ ಇದ್ದೀರಿ ಅಲ್ಲ, ಅಲ್ಲಿ ನೀವು ಅಲ್ಲಿ ಏನಾದ್ರೂ ಹೇಳಕ್ ಸಾಧ್ಯ ಇದೆಯಾ ಆನಂದನ ಅದು ಹೇಗೆ ಅಂತ ಹೇಳಕ್ಕಾಗತ್ತಾ? ಅಲ್ಲಿ ಹೇಳಕ್ ಯಾರನ್ನ ಇದ್ರ ಆ ಟೈಮ್ ಗಾಢ ನಿದ್ರೆ ಆನಂದ ಅನುಭವಿಸೋ ಸಮಯದಲ್ಲಿ ಯಾರು ಇರಲಿಲ್ಲ. ಅಲ್ಲಿ ಕೇವಲ ಆನಂದ ಅಥವಾ ಶುದ್ಧ ಅರಿವು ಮಾತ್ರ ಇರೋದ್ರಿಂದ ಅಲ್ಲಿ ಸ್ವರೂಪ ಆನಂದ, ಆನಂದಮಯ ಕೋಶ, ಅದು ವಿಜ್ಞಾನಮಯ ಕೋಶವನ್ನು ಮೀರಿದ ಕೋಶ, ಅದು ಆನಂದಮಯ ಕೋಶ. ಈ ಆನಂದಮಯ ಕೋಶವೇ ಮನುಷ್ಯನ ಮುಖ್ಯವಾದ ಉದ್ದೇಶ ಅಥವಾ ಮುಕ್ತಿಗೆ ಸಾಧ್ಯ ಸಾಧನೆ ಅಂತ ಹೇಳಕ್ಕೆ ಆಧ್ಯಾತ್ಮದಲ್ಲಿ ತಪ್ಪಾಗಲ್ಲ. ಯಾಕೆಂದ್ರೆ ಇದು ನಮ್ಮ ಸ್ವರೂಪವೇ ಆನಂದ ಆಗಿರೋದ್ರಿಂದ ನಾವು ಈ ದೇಹ ಆಗಲಿ, ಮನಸ್ಸಾಗಲಿ, ಬುದ್ಧಿ ಆಗಲಿ ಇವನ್ನ ನಾವು ಸಾಧನಗಳಾಗಿ ಉಪಯೋಗಿಸ್ಬೋದೇ ಹೊರತು, ಯಾಕೆಂದ್ರೆ ನಾವು ಸ್ವರೂಪದಲ್ಲಿ ಆನಂದ ಇರೋದ್ರಿಂದ ಈಗ ನಮಗೆ ಮುಕ್ ಮುಕ್ತಿ ಅನ್ನೋದು ಒಂದು ಸದಾ ಸಿದ್ಧವಾದ ವಸ್ತು ಹೊರತು ಅದನ್ನ ಪ್ರಯತ್ನ ಪೂರ್ವಕವಾಗಿ ಪಡೆದುಕೊಳ್ಳಕ್ಕೆ ಅವಕಾಶ ಇಲ್ಲ. ಆದ್ರಿಂದ ಇದನ್ನ ನಾವು ಸಾಧನಗಳಾಗಿ ಪರಿಗಣಿಸಿ ನಾವು ಸೇವಾಭಾವದಲ್ಲಿ ಜೀವನ ಮಾಡಬಹುದೇ ಹೊರತು ಇಲ್ಲಿ ನಾವು ಮತ್ತೆ ಏನೋ ಕಲ್ಪನೆಯಿಂದ ಪಡ್ಕೊಳಕ್ಕೆ ಅನ್ನೋ ಅವಶ್ಯಕತೆ ಇಲ್ಲ. ಇದು ನಾವು ಸೇವಾಭಾವದಲ್ಲಿ ಉಪಯೋಗಿಸಕ್ಕೆ ಬಹಳ ಮುಖ್ಯವಾದ ವಿಚಾರ. ಆದ್ದರಿಂದ ಇಲ್ಲಿ ಏನಪ್ಪ ಅಂದ್ರೆ ಸಾಮಾನ್ಯವಾಗಿ ನಾನು ಯಾರು ಅಂತ ಒಂದು ವಿಚಾರ ಮಾಡಿ, ಆತ್ಮ ವಿಚಾರ. ಆದ್ರಿಂದ ಸ್ವರೂಪದಲ್ಲಿ ಆನಂದಮಯ ಅರಿವಿನ ಅರಿವಾಗುತ್ತೆ. ಅರಿವಿನಲ್ಲಿ ಅರಿವಾದಾಗ ನಾವು ಇನ್ನು ಇರುವ ಸಾಧನೆಗಳಾಗಲಿ ಅದೆಲ್ಲವೂ ತಾನೇ ಆದಾಗ ಅದರಿಂದ ನಾವು ಉಪಯೋಗಿಸುವ ಸಾಧನೆಗಳು ಅದನ್ನು ನಾವು ಸ್ಪಷ್ಟವಾಗಿ ಸೇವಾಭಾವದಲ್ಲಿ ಸರಿಯಾಗಿ ಉಪಯೋಗಿಸ್ತಾ ಅದು ಮುಕ್ತಿಗೆ ಕಾರಣ ಆಗುತ್ತೆ. ಇದೇ ಲೋಕಕ್ಕೆ ಸೇವಾಭಾವದಲ್ಲಿ ಜೀವನ ಮಾಡೋ ರೀತಿ ಅಥವಾ ಮುಕ್ತಿಗೆ ಹತ್ತಿರ ಆಗಲು ಇರುವ ಒಂದು ಸಂಗತಿ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.